ಡೌನ್ ಹಿಡೀರಿ ಸ್ವಲ್ಪ. ಸರ್, ನೀವು ಸಿನಿಮಾ ನೋಡಕ್ ಬಂದ್ರ ಅಥವಾ ಮೀಡಿಯಾದವ್ರನ್ನ ಬೈಯಕ್ ಬಂದ್ರ?
ನಾನು ಸಿನಿಮಾ ನೋಡೋಕ್ಕೆ ಬಂದೆ.
ಮತ್ತೇನಕ್ ಬೈದ್ರಿ ನಮ್ಗೆ? ನಮ್ ಕೆಲಸ ನಾವು ಮಾಡ್ತಾ ಇದೀವಲ್ಲ.
ನಿಮ್ಮ ಕೆಲಸ ಮಾಡೋಕೆ ಬಂದಿದ್ರಿ, ಬಟ್ ನೀವು ಬಂದಾಗ ನಾನು ಜೋಶಿಂದ ಏನೋ ಬಂದೆ. ನಾನು D boss fan, but boss ಒಳಗಡೆ ಇರೋದ್ರಿಂದ ಏನೋ ಬೇಜಾರಾಯಿತು.
ಅಭಿಮಾನ ನಿಮ್ಮ ಆಕ್ಟರ್ ಮೇಲೆ ಇರ್ಬೇಕು, ಮೀಡಿಯಾದ ಮೇಲೆ ಕೋಪ ಇರಬಾರ್ದಲ್ವಾ?
ಮಾತಾಡಿದ್ದೀನಿ.
ಮೀಡಿಯಾದವ್ರಿಗೆ ಯಾಕೆ ಬೈಯಕ್ ಹೋದ್ರಿ?
ಯಾವ ತರ ಕ್ಷಮೆ ಕೇಳ್ತೀರಿ ಈಗ ನಮ್ಗೆ?
ನಾನು ಮಾತಾಡಿದ ತಪ್ಪೆ, ಸಾರಿ.
ಅಲ್ಲಿ ಜೋರಾಗಿ ಬೈದ್ರಲ್ಲ, ಹಂಗೆ ಜೋರಾಗಿ ಕ್ಷಮೆ ಕೇಳಿ, ಕೇಳಿಸಲ್ಲ ಇಲ್ಲಿ.
ನಾನು ಮಾತಾಡಿದ ತಪ್ಪೆ, I am sorry.
ಕೈ ಮುಗಿರಿ, ಹೇಳಿ, ಜೋರಾಗಿ ಹೇಳಿ.
ನನ್ನ ತಪ್ಪಾಯಿತು, ನಾನು ಮಾತಾಡಿದ್ದು.
ಅಲ್ಲಲ್ಲ, ಯಾರಾದ್ರೂ ನಿಮ್ಗೆ ಕಳ್ಸಿದಾರಾ ಈ ತರ?
ಯಾರು ಏನು ಕಳಿಸಿಲ್ಲ. ನನ್ನ ಪ್ರೀತಿಯಿಂದ, ನನ್ನ ಬಾಸ್ ಅಭಿಮಾನದಿಂದ ಹೊರಗಡೆ ಏನೋ ಹೊರಗಡೆ ಹೋಗ್ಬೇಕು ಅಂತ ಬಂದೆ.
ಎಲ್ಲಿಂದ ಬಂದ್ರಿ? ಯಾವ ಊರು ನಿಮ್ದು?
ಊರಲ್ಲಿ.
ಸರಿ, ಡೌನ್ ಹಿಡೀರಿ ಸ್ವಲ್ಪ. ಸರ್, ನೀವು ಸಿನಿಮಾ ನೋಡಕ್ ಬಂದ್ರ ಅಥವಾ ಮೀಡಿಯಾದವ್ರನ್ನ ಬೈಯಕ್ ಬಂದ್ರ?
ನಾನು ಸಿನಿಮಾ ನೋಡೋಕ್ಕೆ ಬಂದೆ.
ಮತ್ತೇನಕ್ ಬೈದ್ರಿ ನಮ್ಗೆ? ನಮ್ ಕೆಲಸ ನಾವು ಮಾಡ್ತಾ ಇದೀವಲ್ಲ.
ನಿಮ್ಮ ಕೆಲಸ ಮಾಡೋಕೆ ಬಂದಿದ್ರಿ, ಬಟ್ ನೀವು ಬಂದಾಗ ನಾನು ಜೋಶಿಂದ ಏನೋ ಬಂದೆ. ನಾನು D boss fan, but boss ಒಳಗಡೆ ಇರೋದ್ರಿಂದ ಏನೋ ಬೇಜಾರಾಯಿತು.
ಅಭಿಮಾನ ನಿಮ್ಮ ಆಕ್ಟರ್ ಮೇಲೆ ಇರ್ಬೇಕು, ಮೀಡಿಯಾದ ಮೇಲೆ ಕೋಪ ಇರಬಾರ್ದಲ್ವಾ?
ಮಾತಾಡಿದ್ದೀನಿ.
ಮೀಡಿಯಾದವ್ರಿಗೆ ಯಾಕೆ ಬೈಯಕ್ ಹೋದ್ರಿ?
ಯಾವ ತರ ಕ್ಷಮೆ ಕೇಳ್ತೀರಿ ಈಗ ನಮ್ಗೆ?
ನಾನು ಮಾತಾಡಿದ ತಪ್ಪೆ, ಸಾರಿ.
ಅಲ್ಲಿ ಜೋರಾಗಿ ಬೈದ್ರಲ್ಲ, ಹಂಗೆ ಜೋರಾಗಿ ಕ್ಷಮೆ ಕೇಳಿ, ಕೇಳಿಸಲ್ಲ ಇಲ್ಲಿ.
ನಾನು ಮಾತಾಡಿದ ತಪ್ಪೆ, I am sorry.
ಕೈ ಮುಗಿರಿ, ಹೇಳಿ, ಜೋರಾಗಿ ಹೇಳಿ.
ನನ್ನ ತಪ್ಪಾಯಿತು, ನಾನು ಮಾತಾಡಿದ್ದು.
ಅಲ್ಲಲ್ಲ, ಯಾರಾದ್ರೂ ನಿಮ್ಗೆ ಕಳ್ಸಿದಾರಾ ಈ ತರ?
ಯಾರು ಏನು ಕಳಿಸಿಲ್ಲ. ನನ್ನ ಪ್ರೀತಿಯಿಂದ, ನನ್ನ ಬಾಸ್ ಅಭಿಮಾನದಿಂದ ಹೊರಗಡೆ ಏನೋ ಹೊರಗಡೆ ಹೋಗ್ಬೇಕು ಅಂತ ಬಂದೆ.
ಎಲ್ಲಿಂದ ಬಂದ್ರಿ? ಯಾವ ಊರು ನಿಮ್ದು?
ಊರಲ್ಲಿ.
ಸರಿ.